ಬನ್ನಿ ಬನ್ನಿ. ಅಕ್ಕ ಅಕ್ಕ,
ಯಾರು?
ನಾನ್ ಕಣವ ನಿನ್ ಸೋದ್ರ ಮಾವ. ಅಕ್ಕ ಎಲ್ಲವಳೆ?
ತೋಟಕ್ಕೆ ಹೋಗೋಳೆ.
ಹೌದಾ?
ಹ್ಮ್
ಪುಟಿ, ನಿನ್ ನೋಡೋಕ್ ಯಾರೋ ಬಂದವ್ರೆ, ಅಲಂಕಾರ ಮಾಡ್ಕೊಂಡು ಬೇಗ ಬಾ. ಕಾಫಿ ಸಂದಾಗಿರ್ಲಿ.
ಹ್ಮ್
ಮನೆ ಬಹು ಪಸಂದಾಗೈತೆ.
ಎಷ್ಟೇ ಆದ್ರೂ ಹೆಣ್ಮಕ್ಳಿರೋ ಮನೆ ಸಂದಾಗೇ ಇರ್ತೈತೆ.
ಮನೇನೇ ಇಷ್ಟ್ ಪಸಂದಾಗೈತೆ, ಇನ್ನು ಹುಡುಗಿ ಹೆಂಗವಳು?
ಕೂತ್ಕೋ ಪುಟಿ, ನೀನ್ ಕುಂತ್ಕೋ ಪುಟಿ.
ಹ್ಮ್ ಆಸ್ತಿ ಏನೇನೈತೆ?
ಹತ್ತು ಎಕರೆ ಗದ್ದೆ, ಇಪ್ಪತ್ತು ಎಕರೆ ತೆಂಗಿನ ತೋಟ.
ಐವತ್ತು ಎಕರೆ ಹೊಲಾನೂ ಐತೆ, ಎರಡು ತೊಟ್ಟಿ ಮನೇನೂ ಐತೆ,
ಪುಟಿ, ನೀನೇನ್ ಕೆಲ್ಸ ಮಾಡೋದು ಬೇಡ, ಮನೆ ಕೆಲ್ಸಕ್ಕೆ ಆಳ್ಗಳವ್ರೆ,
ವರದಕ್ಷಿಣೆನೂ ತಗೊಳಕಿಲ್ಲ.
ವರೋಪಚಾರನೂ ಬೇಡ, ಎಲ್ಲಾ ಖರ್ಚು ಇವರೇ ಹಾಕಿ ಮದುವೆ ಮಾಡ್ಕೋತಾರೆ.
ಹ್ಮ್ ಹ್ಮ್
ಅಲ್ಲ ಮಾವಯ್ಯ, ಈಗಿನ ಕಾಲ್ದಾಗೆ ವರದಕ್ಷಿಣೆ ತಗೊಳ್ದೆ ಹೋದ್ರೆ ಮದ್ವೆನೇ ಆಗಕ್ಕಿಲ್ಲ ಅಂತಾರೆ. ಮದ್ವೆ ಆದ್ರೂ ವರದಕ್ಷಿಣೆ ತರದೇ ಇದ್ರೆ ಸೀಮೆಣ್ಣೆ ಹಾಕಿ ಸುಡ್ತಾರೆ. ಅಂತದ್ರಾಗೆ ಎಲ್ಲ ಖರ್ಚು ನಾನೇ ಮಾಡ್ತೀನಿ ಅಂತಾರಲ್ಲ, ನಂಗ್ಯಾಕೋ ಭಯ ಆಯ್ತದೆ.
ಪುಟಿ, ನೀನೇನು ಭಯ ಪಟ್ಕೋಬೇಡ.
ಹ್ಮ್
ಇಂಥ ಒಳ್ಳೆ ಸಂಬಂಧನ ಬಹಳ ಕಷ್ಟಪಟ್ಟು ಕುದುರ್ಸಿದೀನಿ.
ಹ್ಮ್
ನೀನು ಅಂದ್ರೆ ಒಂದೇ ವಾರದಾಗೆ ವಾಲ್ಗ ಊಸ್ಬಿಡ್ತೀನಿ. ಹ್ಮ್
ಹುಡ್ಕ ಹುಡ್ಕಿ ನೋಡೋದ್ ಬೇಡ್ವಾ?
ಪುಟಿ, ಹುಡುಗನ ಅದು ಇವ್ರೇ.
ಹ್ಮ್ ಮಾವ,
ಹೌದು ಕಣವ,
ಈ ಹೊಕ್ಕನ್ನ ನನಗ್ ಗಂಡ ಆಗ್ಬೇಕು ಅಂತಿದ್ಯಾ? ನಾಚಿಕೆ ಆಗಲ್ಲ ನಿಂಗೆ?
ನನ್ ಮಾತ್ ಕೇಳು, ನನ್ ಮಾತ್ ಕೇಳು ಪುಟಿ.
ಕೆಳಕಿಲ್ಲ ಹೋಗು. ಎಳಮೆಕೆ ಎಳಮೆಕೆ ಟೋಪನು ಟೋಪನ್ ಬೇರೆ ಕೇಳು. ನಡಿಯಾಚ್ಗೆ ಹೋಗೋ.
ಅಯ್ಯಯ್ಯಪ್ಪ, ಅಯ್ಯಯ್ಯ.
ಬೇಗ ಬಾರಯ್ಯ.
ತೊಲಗ್ರೋ. ಎಣ್ಣು ಬೇಕಂತೆ ಎಣ್ಣು. ಮುಖಕ್ಕೆಷ್ಟು.
ಯಾಕವ್ವ, ಏನಾಯ್ತು?
ಇನ್ನೊಂದ್ ಕಿತ ನಿನ್ ತಮ್ಮ ಬರ್ಲಿ, ಗ್ರಾಚಾರ ಬಿಡಿಸ್ತೀನಿ.
ಏನ್ ಮಾಡ್ದ ಅವನು?
ಯಾವನ ಮುತ್ಕನ್ ಕರ್ಕೊಂಬಂದು ನನ್ ಮದ್ವೆ ಮಾಡಕ್ ನೋಡೋನೆ. ಚೆನ್ನಾಗಿ ಉಗಿದ್ ಕಳ್ಸಿದೀನಿ, ಎಲ್ಲ ನಿನ್ನಿಂದನೇ ಕಣವ.
ಗಬ್ಬೆಮ್ಮೆ ಮುಂದೆನೆ ಹೋಗಲ್ಲ ಅಂತದೆ ಆಡನ ಅಂದ್ರೆ.
ಯಾರೇ ಕೂಗಾಡಲಿ, ಊರೇ ಹೋರಾಡಲಿ,
ನಿನ್ನ ನೆಮ್ಮದಿಗೆ ಭಂಗವಿಲ್ಲ,
ನಿನಗೆ ಸಾಟಿ ಇಲ್ಲ, ಬಿಸಿಲು ಮಳೆಗೆ
ತಿರುಗಾಳಿ ಚಳಿಗೆ ನೀ ಏಯ್ ಹೋಗ್ ಮುಂದೆ.
ಅಳುಕದೆ ಮುಂದೆ ಸಾಗುವೆ.
ಅರ ಹುಯ್ ಅರೆ ಹುಯ್ ಅರೆ ಹುಯ್ ಏಯ್ ಹೋಗಲ್ಲ ಮುಂದಕ್ಕೆ.
ಅರ ಹುಯ್, ಯಾರೇ ಕೂಗಾಡಲಿ.
ಊರೇ ಓರಾಡಲಿ.
ಏನ್ಲಾ ಚೋಟು, ನಿಮ್ ಮಖನ್ ನೋಡಕ್ಕೆ ರಾಜ್ಕುಮಾರ ಬಂದಿದ್ನಂತೆ. ನನ್ಗೇನಿಲ್ಲಪ್ಪ, ಮದ್ವೆ ಆದ್ರೆ ಉಣ್ಣಕ್ಕೇನಾರು ಸಿಗ್ತದೆ ಅಂತ. ಹೌದು, ಹುಡುಗ ಚಿಗುರು ಮೀಸೋನಂತೆ.
ಅಯ್ಯಯ್ಯೋ, ನಿಮ್ಮ ಅವನಡೆಗೂ ನಾನು ಏನು ಇಲ್ಲ ಕೋ.
ಲೇ, ನಾನ್ ಚಿಗುರು ಮೀಸೆ ಅವನ್ನಾರ ಕಟ್ಕೋತೀನಿ, ಬಿಳಿ ಮೀಸೆ ಅವನ್ನಾರ ಕಟ್ಕೋತೀನಿ, ನೀನೇ ಅವನ ಅದನ್ನೆಲ್ಲ ಕೆಳಕ್ ಪುಟ್ಕೋಸಿ ದಾಸಯ್ಯ. ಬಾಯಿ ಮುಚ್ಕೊಂಡಿದ್ರೆ ಸರಿ, ಇಲ್ಲ ಅಂದ್ರೆ
ಏನೇ ಮಾಡ್ತೀಯ ಅಂತೀನಿ. ಮೂರ್ ಎಂಡ್ರನ್ನ ನುಂಗ್ಕೊಂಡಿರೋ ಮೋದಿ ಗೂಬೆ ಬಂದಿದ್ದ ಅಂತೀನಿ. ಏನೇ ಮಾಡ್ತೀಯಾ ಅಂತೀನಿ?
ಅಂತೀಯಾ
ಏನ್ ಮಾಡ್ತೀಯ?
ನೀನಾ?
ಏನ್ ಮಾಡ್ತಾವಳು ಹಿಂದ್ಗಡೆ? ಅಯ್ಯಯ್ಯೋ, ಎಮ್ಮೆ ಬಿಟ್ಬಿಟ್ಟಲ್ಲಪ್ಪ, ಹೊರಟ್ಬಿಡ್ತು.
ಲೇ ಪುಟ್ಟ,
ಅಯ್ಯಯ್ಯೋ, ಕಾಪಾಡಿ ಕಾಪಾಡಿ, ದಪ್ಪ ಕೆಟ್ಟ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ಪುಟ ಪುಟ, ಏನ್ ಮಾಡ್ಕೊಂಬಂದ್ಯೋ? ಲೇ ಪುಟ, ಮಾತಾಡೋ. ತಿಮ್ಮಣ್ಣ, ಏನಾಯ್ತು?
ಎಲ್ಲ ಸರಿ ಹೋಯ್ತದೆ.
ತುಂಟಾಟ ಎಲ್ ಬಿದ್ಯೋ, ಹೆಂಗ್ ಬಿದ್ಯೋ?
ಅವನ್ ಯಾಕೆ ಬೆಳಕ್ ಹೋಗ್ತಾನ ರಮಜ್ಜ? ಅವನ್ ಪಾಟ್ಕೊಂಡ್ ಎಮ್ಮೆ ಮೇಲೆ ಕುತ್ಕೊಂಡ್ ಬರ್ತಾ ಇದ್ರೆ ಉಚ್ನಾಯ ಹೊಡ್ದಂಗ್ ಓಡ್ತು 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 ಪುಟ್ಟನ್ ದಬಾಕ್ಬಿಡ್ತು. ಇವನ್ ಕಾಲ್ ಕಿಸ್ಕೊಂಡ್.
ಏನವೋ ಏನು ನಿನ್ನ ಮಗಳು ಎಣ್ಣ ಎಮ್ಮಾರಿನ? ನನ್ನ ಮೊಮ್ಮಗ ತಬ್ಲಿ ಅಂತ ಹುಟ್ಟದಾಗಿಂದ ಹೂ ನೋಡ್ಕೊಂಡಂಗ್ ನೋಡ್ಕೊಂಬಂದಿದ್ದೀವ್ನಿ. ನಿನ್ನ ಮಗಳು ಒಂದೇ ಕ್ಷಣದಲ್ಲಿ ಇವನ್ ಜೀವನ ತೆಗೆದು ಬಿಡ್ತಿದ್ಲಲ್ಲ. ಆಹಾ, ಹೆಣ್ಣಿಗೆ ಅಂಕೆ ಶಂಕೆ ಇರಬೇಕು. ಅಷ್ಟಲ್ದೆ ದೊಡ್ಡವ್ರು ಸುಮ್ ಸುಮ್ಕೆ ಹೇಳೋವ್ರ. ಹೆಣ್ಣು ಹೆಣ್ಣಾಗಿ ಇರ್ಬೇಕವ. ಮೊದ್ಲು ನಿನ್ನ ಮಗಳನ್ನ ಅದ್ಬಸ್ತಲ್ಲಿ ಇಟ್ಕೋ. ನಿನ್ನ ಮಗಳು ಎಣ್ಣ ಎಮ್ಮಾರಿನ? ನನ್ನ ಮೊಮ್ಮಗ ತಬ್ಲಿ ಅಂತ ಹುಟ್ಟಿಗಿಂದ ಹೂ ನೋಡ್ಕೊಂಡಂಗ್ ನೋಡ್ಕೊಂಡ್ ಬಂದಿದ್ದೀವ್ನಿ. ನಿನ್ನ ಮಗಳು ಒಂದೇ ಕ್ಷಣದಲ್ಲಿ ಇವನ್ ಜೀವನ ತೆಗೆದು ಬಿಡ್ತಿದ್ಲಲ್ಲ. ಹೆಣ್ಣಿಗೆ ಅಂಕೆ ಶಂಕೆ ಇರಬೇಕು. ಹೆಣ್ಣು ಹೆಣ್ಣಾಗಿರ್ಬೇಕವ. ತಾಯವ, ಓಯ್ ತಾಯವ, ಹಾಲು ತಗೊಳವ ಹಾಲು.
ಓಹೋ, ಏನ್ ರಮಜ್ಜ ನೀನ್ ಬಂದ್ಬಿಟ್ಟಿದ್ಯಾ?
ಬಿದ್ದು ಕಾಲು ಉಳ್ಕಿಸ್ಕೊಂಡು ಮನೆಗೆ ಬಂದು ಕುಂತವನೆ ಮೂದೇವಿ ನನ್ನ ಮಗ.
ನನ್ ಮಗನು ಹಂಗೇನೆ.
ಅವ್ರಿಗೇನೋ ಹುಡುಗಾಟ, ನಮಗ್ ಪ್ರಾಣ ಸಂಕಟ.
ಹಾ
ಹಾ, ಎಲ್ಲ ಗಾಚಾರ. ಬರ್ತೀನಿ.
ಆಯ್ತು.
ಅಲ್ಲಿ ಇದ್ಯಾಕವ ನೀನು ಬಂದಿದ್ದಿ?
ಇನ್ನೇನ್ ಮಾಡ್ಲ, ನೀನು ನೀನ್ ಬೈದಿದ್ದನ್ನ ಕೇಳಿಸ್ಕೊಂಡು ಹತ್ಕೊಂಡು ಕರ್ಕೊಂಡು ಅನ್ನ ನೀರು ಬಿಟ್ಟು ಮನ್ಗವಳೆ. ಅವಳಂಗ್ ನಾನು ಕೂತ್ರೆ ಹೊಟ್ಟೆ ಪಾಡ್ ನಡಿಬೇಕಲ್ಲ.
ಅಯ್ಯೋ, ನಾನು ಎಂಥ ತೆಪ್ಪು ಮಾಡ್ಬಿಟ್ನವ್ವ. ಒಂದು ಗಳಿಗೆ ಕೋಪ ತಡ್ಕೊಳಕ್ಕಾಗ್ದೆ ಬಾಯಿಗೆ ಬಂದಾಗೆಲ್ಲ ಮಾತಾಡ್ಬಿಟ್ನಲ್ಲ. ಛೀ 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 ಛೀ. ಆ ಹಂಗಂದೆ ಅಂತ ಬೇಜಾರು ಮಾಡ್ಕೋಬೇಡವ್ವ, ನನ್ಗೆ ಕ್ಷಮಿಸ್ಬಿಡು.
ಬಿಡ್ತೋನು, ನೀನು ನಮ್ಮ ಅಪ್ಪ ಇದ್ದಂಗಿದ್ಯಾ, ನಿನ್ ಮೇಲ್ ಬೇಜಾರ್ ಮಾಡ್ಕೊಳಕಾಯ್ತಿತಾ?
ಹಾ ಹಾ ಹಾ, ಒಳ್ಳೇದವ್ವ, ನಡಿ ನಡಿ.
ಆ ಬತ್ತೀನಿ.
ಅಯ್ಯೋ,
ತಗೋ ಗುರು, ಬಿಸಿ ಬಿಸಿಯಾಗಿ ಹಾಲ್ ಕಾಯಿಸ್ಕೊಂಡ್ ತಂದೀವ್ನಿ, ತಗೋ.
ಅಯ್ಯಯ್ಯಯ್ಯೋ ನಾರಾಯಣ.
ಕೈ ಸೇದೋಗ, ಕೈ ಕುಟ್ರೋಗ ಬರ.
ಅಯ್ಯ, ಯಾಕೋ ಲೋಪರ್?
ಅಯ್ಯೋ ನಿಂಗಲ್ಲ ಗುರು, ಅವಳಿಗೆ.
ಅವಳಗ ಅವಳಗ್ ತಾನೇ ಯಾಕಂಗನ್ಬೇಕು? ನಾನ್ ಚುಡಾಯಿಸಿದ ತಾನೇ ಅವಳಂಗ್ ಮಾಡಿದ್ದು ಪಾಪ.
ಏನು ಅಣ್ಣವ್ರಿಗೆ ಮನ್ಸು ಬೆಣ್ಣೆ ಕರಗ್ದಂಗ್ ಕರಗ್ತೈತೆ.
ಲೇ ತಮಾಷೆ ಮಾಡಬೇಡ, ಈಗ ಅವಳೆಲ್ಲವಳು ಹೇಳು.
ಇನ್ನೆಲ್ ಹೋಯ್ತಾಳೆ? ತಾತ ಉಗುದ್ ಉಪ್ಪಿನಕಾಯಿ ಹಾಕದನ್ ಕೇಳಿಸ್ಕೊಂಡು ಮನೇಲಿ ಹತ್ತು ಕರ್ಕೊಂಡ್ ಬಿದ್ದವಳೆ.
ಹಂಗ ನಮ್ ತಾತ ಕ್ವಾಪ್ತಲ್ ಬೈದ್ಬಿಟ್ಟವನೆ, ಅದನ್ನ ಅವಳು ಕೇಳಿಸ್ಕೊಂಡ್ಬಿಟ್ಟವಳೆ.
ಹ್ಮ್,
ಲೇ ಲೇ ಲೇ, ಹೆಂಗಾದ್ರೂ ಸಮಾಧಾನ ಮಾಡಿ ಅವಳನ್ನ ಕರ್ಕೊಂಬಾರ್ಲಾ?
ಯಾಕಪ್ಪ? ಏ ಬೇಡ, ನಾ ಬರ್ತೀನಿ.
ಅಬ್ಬ ಲೇ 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 ಲೇ. ಪುಟ್ಲಕ್ಷ್ಮಿ,
ಪುಟ್ಟ,
ಪುಟ್ಲಕ್ಷ್ಮಿ ಚೆನ್ನಾಗಿದ್ಯಾ?
ನನಗೇನಾಗದೆ ಗುಂಡಕಲ್ಲಂಗಿವ್ನಿ,
ಇಲ್ಲ, ಸ್ವರ್ಗಿ ಸ್ವಾರೆಕಾಯಿ ಆದಂಗೆ ಆಗ್ಬಿಟ್ಟಿದ್ಯಾ?
ಎಲ್ಲ ನಿನ್ನಿಂದಾನೆ.
ಹೌದು ಕಣೆ, ನಾನೇ ಮಾಡಿದ್ದು. ನಿನ್ನ ನಾನು ರೇಗಿಸ್ದೆ, ನೀನ್ ಹಂಗ್ ಮಾಡ್ದೆ, ಹಂಗ್ ಮಾಡಿದಕ್ಕೆ ನಾನು ಬಿದ್ದೆ, ನನ್ ಕಾಲಿಂಗಾಯ್ತು. ನಮ್ ತಾತ ನಿನ್ ಬೋದ, ನೀನ್ ಬೇಜಾರ್ ಮಾಡ್ಕೊಂಬಿಟ್ಟೆ.
ತಾತ ಬೈದಿದ್ದಕ್ಕೆ ಏನೂ ಬೇಜಾರಾಗಿಲ್ಲ. ಏನೋ ತಮಾಷೆ ಮಾಡಕ್ ಹೋಗಿ ನಿನ್ ಕಾಲಿಗೆ ಪೆಟ್ಟು ಬಿತ್ತಲ್ಲ, ಅದಕ್ಕೆ ತುಂಬಾ ಸಂಕಟ ಆಯ್ತು.
ಹಂಗಾದ್ರೆ ನಿಂಗ್ ನನ್ ಮೇಲೆ ಪ್ರೀತಿ ಬಂದೈತಾ?
ಇಲ್ಲ, ನಾನೇನ್ ಕರಡಿ ಗುಡ್ಡದ ಕಲ್ಲು, ನಂಗ್ ಹೃದಯನೂ ಇಲ್ಲ ಪ್ರೀತಿನೂ ಇಲ್ಲ.
ಅದನ್ನ ಯಾಕೆ ಸಿಡ್ಕಿ ಹೇಳ್ದಂಗೆ ಹೇಳ್ತೀಯಾ? ಪ್ರೀತಿಯಿಂದ ಹೇಳು.
ಅದೆಲ್ಲ ನಂಗ್ ಬರಕಿಲ್ಲ, ನಾನ್ ಹುಟ್ಟದಾಗಿಂದ ಬಜಾರಿ. ಅದೇನೋ ನೀನೇ ವಸಿ ಹೇಳು.
ಹೇಳ್ಬಿಡ್ಲಾ?
ಹ್ಮ್.
ಹ್ಮ್.